ಕೇಳು.
ಲಕ್ಷ್ಮಣ.
ರಾಮ ಕಳುಹಿದ ನುಡಿಗಳು ಕಾಮ ಬಿಟ್ಟು ನೀ ಕೃಪಾಳು. ಧಾವಿಸಿ ಬಂದೆನು ನಿನ್ನ ಪದಗಳು. ಕಾಮ ಸನ್ನಿಭ ಮಾತ ಕೇಳು ಕೇಳು ಕೇಳು. ಆ ಆ ಆ ಆ ರಾಮ.
ಲಕ್ಷ್ಮಣ ದೇವ.
ಅಲ್ಲಿ ಸ್ವಲ್ಪ ಹೊಂಡ ಇರಬಹುದು. ನೀನು ಓಡಿಕೊಂಡು ಕುಳಿತುಕೊಂಡು ಬರುವಾಗ.
ಹಾ.
ಹಾ? ಏನು ಏನು ಬಂದೆ?
ಅದಕ್ಕೆ ಕಾರಣ ಉಂಟು.
ಏನು?
ನಿನ್ನನ್ನು ನೋಡಿ ಸಂತೋಷವಾಯಿತು.
ಸಂತೋಷವಾದ ಆ ಪರಿಣಾಮವಾಗಿ ಈ ರೀತಿ ಕುಳಿತು ಬಿಟ್ಟ.
ಹೌದು. ಇಷ್ಟು ಉಲ್ಲಾಸ.
ಓಹೋ.
ಯಾಕೆ ಗೊತ್ತುಂಟು?
ಯಾಕೆ ಸಂತೋಷ?
ಅನಾಥೆಯಾದಂತ ನಾನು ಹೀಗೆ ಕಾಡಿನ ದಾರಿಯಲ್ಲಿ ಬರ್ತಾ ಇರಬೇಕಾದ್ರೆ ನಿನ್ನ ಅಣ್ಣ ರಾಮ ಸಿಕ್ಕಿದ.
ರಾಮಚಂದ್ರಮ?
ಹಾ.
ಹಾ ಹಾ ಹಾ.
ಅವನಲ್ಲಿ ನನ್ನ ಮನಸ್ಸಿನ ಆಸೆಯನ್ನು ತೋಡಿಕೊಂಡೆ.
ಮನಸ್ಸಿನ ಆಸೆ?
ಅಂದ್ರೆ ಜೀವನದಲ್ಲಿ ಮದುವೆ ಆಗಲಿಲ್ಲ. ಯೌವನವತಿಯಾದ ನನ್ನನ್ನು ನೀನು ಮದುವೆ ಆಗಬೇಕು, ನಿನ್ನನ್ನು ಮದುವೆ ಆಗುತ್ತೇನೆ ಎಂಬ ಇಚ್ಛೆಯನ್ನು ಹೇಳಿಕೊಂಡೆ.
ಓ, ನಿನಗೆ ಮದುವೆ ಆಗುವ ಬಯಕೆ.
ಹೌದು.
ಆ ಬಯಕೆಯನ್ನು ಆ ಬಯಕೆ ಬಯಕೆ.
ಮದುವೆಯ ಹುಚ್ಚಲ್ಲ. ಹೌದು, ಆಸೆ.
ಆಸೆ.
ಹಾ.
ಹಾ ಹಾ ಹಾ.
ಹಾಗಂತ ಅದನ್ನು ಹೇಳಿಕೊಳ್ಳುವಾಗ ರಾಮ ನಿನ್ನ ಹೇಳಿದ.
ಏನು ಅಂತ?
ನನ್ನಿಂದ 100 ಮಣಿ ಚೆಲ್ಲುವ ನನ್ನ ತಮ್ಮ ಲಕ್ಷ್ಮಣ ಇದ್ದಾನೆ, ಅಲ್ಲಿಗೆ ಹೋಗು ಅಂತ.
ಹೌದಾ? ಇಲ್ಲಿ ಬಂದ್ರೆ ನಾನೇನು ಕೊಡ್ತೇನಂತೆ?
ನೀನು ನಿನ್ನನ್ನು ನೋಡುವಾಗ ಅವ ಹೇಳಿದ್ದು ಹೌದು. ಚಂದ, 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 ಚಂದ. 100 ಮಣಿ ಅಲ್ಲ, 200, 250.
ಇವಳಿಗೆ ಏನಾಗ್ತದೆ ಅಂತ ನನ್ನಿಂದಲೇ ಹೇಳುವುದಕ್ಕೆ ಸಾಧ್ಯವಿಲ್ಲ.
ಅಷ್ಟು ಚಂದ ಕಾಣ್ತಾ ಇದ್ದಿ.
ಹೌದಾ?
ಲಕ್ಷ್ಮಣ.
ಏನು?
ನಾನು ಬೇಡಿಕೊಳ್ತಾ ಇದ್ದೇನೆ.
ಏನು?
ರಾಮ ಹೇಳಿದ್ದಾನೆ, ನಾನು ಮದುವೆ ಆಗುವ.
ಮತ್ತೆ
ಗಮನೆ ಇಂಥ ಸುದ್ದಿ ನೋಡು ಆಡದಿರು.
ಆಡದಿರು.
ಆ, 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 ಆ,
ನೀವು ಆಡದಿರು.
ಮುಂದೆ ಬ್ರಹ್ಮಚಾರಿ ಕಾಣೆ.
ದಾರಿಗೆ ತುಕ್ಕವಿಲ್ಲ, ದಾರಿಗೆ ಸುಖವಿಲ್ಲ, ತಂದನ ಕೂಟವನ್ನು
ಅಣ್ಣನ ಗುರುತನೊಂದು.
ಮಂದಗಮನೇ.
ಓ ಮಂದಗಮನೆ, ಎಂತದು ಬಾಬಾ, ಅಕ್ಷರಾಭ್ಯಾಸ ಮಾಡುದ ನೀನು?
ಅಲ್ಲ.
ನಿನ್ನನ್ನು ಕರೆದದ್ದಲ್ಲ, ನಿನ್ನ ಗಮನವನ್ನು ಸೆಳೆದದ್ದು.
ಹಾ ಹಾ ಈ ಕಡೆ ನೋಡು ಅಂತ.
ಹೌದು ಹೌದು ನೀನು ಮನಸ್ಸ ಅಂತರಂಗ ಅಂತರಾಳದ ಗೋಪುರದಲ್ಲಿ ಅದೇನೋ ಬಯಕೆ ನಿಲ್ಲಿಸಿಕೊಂಡು ಅದೇ ಯೋಚನಾ ಲೋಕದಲ್ಲಿ ವಿಹರಿಸುತ್ತಾ ಇದ್ದೆ.
ನನ್ನ ಮಾತು ಕೇಳು ಅಂತ.
ಏನು ಮಾಡುದು, ಹಾಗಾದ್ರೆ ಹೇಗೆ, ಹೀಗಾದ್ರೆ ಹೇಗೆ? ಹಾಗಾಗಿ ನಿನ್ನ ಮನಸ್ಸನ್ನು ಸೆಳೆದದ್ದು. ಇಲ್ಲಿ ಸ್ವಲ್ಪ ಕೇಳು.
ಏನು?
ನೀನು ಬಂದು ರಾಮನನ್ನ ಕಂಡೆಯಾ?
ಹೌದು.
ನೀನು ಮಂದಗಮನೆ ಮಾತ್ರವಲ್ಲ, ಸ್ವಲ್ಪ ಮಂದ ಬುದ್ಧಿಯ ಅಂತ.
ಯಾಕೆ, ಏನಾದ್ರು ತಪ್ಪಾಯ್ತಾ?
ಮಾತಾಡುವ ರೀತಿ ನೀತಿ ಸರಿ ಇಲ್ಲ ಅಂತ ಕಾಣ್ತದೆ.
ಯಾಕೆ?
ಆ? ನೀನು ರಾಮಚಂದ್ರನನ್ನ ಕಂಡೆ ಅಂತ ಹೇಳಿದೆಯಲ್ಲ, ಎಲ್ಲಿ ಕಂಡೆ?
ಕಂಡೆ, ಎಲ್ಲಿ ನೋಡಿದೆ ಅಂತ?
ರಾಮಚಂದ್ರ ಎನ್ನ ಅಗ್ರಜ, ಅವನನ್ನ ನೀನು ಎಲ್ಲಿ ಕಂಡೆ, ಎಲ್ಲಿ ನೋಡಿದೆ?
ಓ, ಅಲ್ಲಿ ಮನೆ ಉಂಟು ಒಂದು ಎಲೆ ಮನೆ.
ಓ ಹೋ ಹೋ ಹೋ, ಆ ಎಲೆ ಮನೆಯಲ್ಲಿಯಾ?
ಎಂತದವ ಹೇಳಿದ? ಪರ್ಣ.
ಪರ್ಣ?
ಪರ್ಣ.
ಎಂತದು ಪರ್ಣ?
ಕುಟೀರ, ಕುಟೀರ.
ಆಹಾ, ಪರ್ಣಶಾಲೆ. ಪರ್ಣಕುಟೀರ.
ಹಾ ಹಾ.
ಅದೇ ನಮಗೆ ವಾಸ್ತವ್ಯಕ್ಕೆ ಈ ಹೊತ್ತಿನಲ್ಲಿ ಆಸರೆಯಾಗಿ ನಿಂತಿದೆ. ಹಾಗೆಂದುಕೊಂಡು ರಾಮಚಂದ್ರನನ್ನು ಅಲ್ಲಿ ನೋಡಿದ್ದಿ ಎಂಬುದಕ್ಕೆ ನನಗೆ ಯಾವ ಆಧಾರ ಉಂಟು?
ಇಲ್ಲ, ಕತೆ ಆಯ್ತಲ್ಲ. ಈ ಆಧಾರ ಇಲ್ಲದೆ ಎಲ್ಲಿ ಎಂತದ್ದು?
ಯಾವುದು ಆಗುವುದಿಲ್ಲ.
ಎಲ್ಲಿ ಹೋದ್ರೂ ಆಧಾರ.
ನೀನು ನೋಡಿದ್ದೇನೆ ಅಂತ ಹೇಳುವುದೇ ನನಗೊಂದು ಅಪನಂಬಿಕೆಯಾಗಿ ಹೋಗಿದೆ. ಅದರ ಜೊತೆಯಲ್ಲಿ ರಾಮನ ಜೊತೆಯಲ್ಲಿ ಮಾತಾಡಿ ಬಂದದ್ದು, ರಾಮ ಇಲ್ಲಿಗೆ ಕಳುಹಿಸಿಕೊಟ್ಟದ್ದು.
ಎಷ್ಟು ಒಳ್ಳೆ ಮಾತುಗಾರ, ಒಂದೊಂದು ಪ್ರಾಸ.
ಹೌದು.
ಅಯ್ಯೋ, ನನಗೆ ಮನ ತುಂಬಿತು ಮಾತಾಡುವಾಗ.
ನನ್ನ ಅಣ್ಣ ಮಾತಾಡುದು ಹಾಗೆ.
ಹೌದು.
ಹೌದು.
ನಿನ್ನದು ಮಾತು.
ಅಲ್ವಾ?
ಮಾತು ಮಾತೆ.
ಹಾ ಹಾ ಹಾ.
ಮಾತು ಮಾತೆ.
ಈಗ ಅಣ್ಣ ಹೇಳಿದ್ದಾನೆ ಎಂಬುದಕ್ಕೆ ಗುರುತು ನನಗಿಲ್ಲ, ಆಧಾರ ಎಂಬುದು ಬೇಕೇ ಬೇಕು.
ಅಯ್ಯೋ.
ಹಾಗಾಗಿ ನಿನ್ನಲ್ಲಿ ಒಂದು ಮಾತು ಹೇಳುತ್ತೇನೆ. ಅಣ್ಣನಲ್ಲಿ ಗುರುತನೊಂದು ನೀನು ತಂದೆ ಅಂತಾದ್ರೆ ಮತ್ತೆ ಏನ ಮಾಡಬೇಕು, ಆ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ.
ಇಷ್ಟೇ ತಾನೆ?
ಇಷ್ಟೇ ಬೇಕಾದ್ದು.
ಅವನು ಇಷ್ಟೆಲ್ಲ ಕಳಿಸಿದ್ದಾನೆ, ಗುರುತು ಕೊಡದೆ ಇರ್ತಾನೆ?
ಖಂಡಿತ ಇಲ್ಲ.
ಈಗಲೇ ಹೋಗಿ ಏನು ಕುರುಹು ಬೇಕೋ ಅದನ್ನು ನಾನು ತಂದು
ಹೋಗಿ ಬಾ, ಹೋಗಿ ಬಾ.
ಏ ಮನುಜ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ, ಈ ಮಂತ್ರ.